ಟಿಕೆಟ್ ಫಿನಾಲೆ ಟಾಸ್ಕ್ನಲ್ಲಿ ಈಗ ಪ್ರತಾಪ್ಗೆ ಮೋಸ ಆಯಿತು ಅಂತ ಹೇಳಿ ಪ್ರತಾಪ್ ಈಗ ಮನೆಯಿಂದ ಹೊರ ನಡೆಯುವಂಥ ತೀರ್ಮಾನವನ್ನು ಮಾಡಿದ್ದಾನೆ. ಅದು ಡ್ರೋನ್ ಪ್ರತಾಪ್ ಗೆಲ್ಲುವಂಥ ಹಂತಕ್ಕೆ ಬಂದು ಕೂಡ ಈಗ ಸೋತಿ ಸುಣ್ಣವಾಗಿದ್ದಾನೆ. ಬಿಗ್ ಬಾಸ್ ಕೊಟ್ಟಂಥ ಫ್ರೀ ಪಾಯಿಂಟಿಂದ ಗೆದ್ದು sangeetha ಟಿಕೆಟ್ ಫಿನಾಲೆನೇ ತೆಗೆದುಕೊಂಡಿದ್ರೆ ಈತ ಪ್ರತಾಪ್ಗೆ ಟಿಗೆ ಫೈನಲ್ಗೆ ಸಿಗುವಂಥ ಪಾಯಿಂಟ್ಸ್ಗಳು ಕಡಿಮೆಗೆ ಸಿಕ್ಕಿ ಈಗ ಆತ ಮನೆಯಲ್ಲೇ ಉಳ್ಕೊಳ್ಳುವಂಥ ಸ್ಥಿತಿಯಾಗಿದೆ. ಹೌದು, ಇದು ಮುಂದಿನ ವಾರ ನಾಮಿನೇಷನ್ ಆದರೆ ಬಹುತೇಕ ಈಗ ಪ್ರತಾಪ್ ಎಲಿಮಿನೇಷನ್ ಆಗೋ ಸಾಧ್ಯತೆ ಹೆಚ್ಚಾಗಿ ಕಾಣ್ತಿದೆ. ಯಾಕೆಂದರೆ ಮನೆಯವರ ಸಪೋರ್ಟ್ ಎಲ್ಲ ಬಿಟ್ಟು ಹೋಗಿದೆ. ಅದರಿಂದ ಖಂಡಿತ ಆತನನ್ನು ನಾಮಿನೇಟ್ ಮಾಡೇ ಮಾಡ್ತಾರೆ ಎಂಬ ಭಯ ಕೂಡ ಈಗ ಪ್ರತಾಪ್ಗೆ ಹುಟ್ಟಿದೆ. ಈ ಕಾರಣದಿಂದ ಟಿಕೆಟ್ ಫಿನಾಲೆಯಲ್ಲಿ ಅಷ್ಟೊಟ್ಟು ಕಷ್ಟಪಟ್ಟು ಆಡಿ ಪಾಯಿಂಟ್ಸ್ ತೆಗೆದುಕೊಂಡ್ರೂ ಕೂಡ ನಾನು ಮುಂದುವರಿಯಲು ಸಾಧ್ಯವಾಗಲಿಲ್ಲ ಅಂತ ಹೇಳಿ ಬೇಸರದಿಂದ ತುಂಬಾ ಯೋಚನೆಯನ್ನು ಮಾಡ್ತಾ ಈಗ ತಾನೇ ಬಟ್ಟೆಯನ್ನು ಪ್ಯಾಕ್ ಮಾಡಿಕೊಂಡು ಈಗ ಮನೆಯಿಂದ ಹೊರಡುವಂಥ ದೃಢವಾದ ನಿರ್ಧಾರವನ್ನು ಈಗ ಪ್ರತಾಪ್ ಮಾಡಿಕೊಂಡಿದ್ದಾನೆ. ಏನೋ ಇದನ್ನು ನೋಡಿದಂಥ sangeetha, ವಿನಯ್ ಎಲ್ಲ ಬಂದು ಕೇಳ್ತಾರೆ, ಯಾಕೆ ಪ್ರತಾಪ್ ಹಿಂಗೆ ಬಟ್ಟೆ ಪ್ಯಾಕ್ ಮಾಡ್ಕೊಳ್ತಿದ್ಯಾ, ನೀನು ನಾಮಿನೇಟ್ ಆಗಿಲ್ವಲ್ಲ ಅಂತಂದರೆ, ಇಲ್ಲ, ಈ ವಾರ ನಾನೇ ಹೊರಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ಹೊರಗೆ ಕೂಡ ಹೋಗ್ತೀನಿ ಸಹ. ಟಿಕೆಟ್ ಆಫ್ ಫಿನಾಲೆಯಲ್ಲಿ ನನಗೆ ಪಾಯಿಂಟ್ಸ್ ಮುಂದೆ ಇದು ಕೂಡ ಬಿಗ್ ಬಾಸ್ ಕೊಟ್ಟಿಲ್ಲ, ಯಾಕೆ ಅಂತ ನನಗೂ ಕೂಡ ಗೊತ್ತಿಲ್ಲ. ನಾನೇನು ತಪ್ಪು ಮಾಡಿದ್ನೋ ಏನೋ, ಬಿಗ್ ಬಾಸ್ ಶಿಕ್ಷೆ ಕೊಟ್ಟಿದ್ದಾರೆ, ಪರವಾಗಿಲ್ಲ ಅನುಭವಿಸ್ತೀನಿ, ನಾನು ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹೇಳಿ.